ಪಕ್ಕ ನೋಡ್ರಂತೂ ನಕ್ಕಿ ನಕ್ಕಿ ಉಳ್ಳಾಡೋದಂತೂ ಫಿಕ್ಸು ನೀವು. ನೀವು ಮಾತಾಡ್ರಿ ಕುಶಾಲ್ ತಂಗಿ. ಅಮ್ಮ ಮಾಡೋದೆಲ್ಲ ಮಾಡಿಸ್ತವ್ನೆ, ಮಾಡ್ಸ್ಕೊಂಡವ್ನೆ.
ಅದೇ ಚೂ.
ಹೆಂಗಿದ್ಯೋ ಮಕರಂದ. ಹಾಯ್ ಗೈಸ್, ಎಲ್ರಿಗೂ ಇವತ್ತಿನ ಶುಕ್ರವಾರದ ಯೂಟ್ಯೂಬ್ ವಿಡಿಯೋಗೆ ಎಲ್ಲರಿಗೂ ಅಫಿಷಿಯಲ್ ಸ್ವಾಗತ.
ಸುಸ್ವಾಗತ.
ಇವತ್ತು ಶುಕ್ರವಾರ ಇರೋದ್ರಿಂದ 12:40 ಲಾಸ್ಟ್ ಕ್ಲಾಸು, ಇನ್ಮೇಲಿಂದ ಯಾವ ಕ್ಲಾಸು ಇಲ್ಲ. ನೆಕ್ಸ್ಟ್ ಏನಪ್ಪ ಕೆಲಸ ಅಂತಂದರೆ, ನಮ್ಮ ಜೊತೆ ಇರೋ ಒಬ್ಬ ಫ್ಯಾಷನ್ ವಾಕ್ ಐತೆ.
ಎಲ್ಲಿ ಹೋಗ್ತಾ ಮುಂದೆ?
ಅವನು ಇವತ್ತು ಕ್ಲಾಸಿಗೆ ಬರ್ದಂಗೆ ಆರ್ಕಿಟೆಕ್ಟ್ ಡಿಪಾರ್ಟ್ಮೆಂಟಲ್ಲಿ ಫುಲ್ ಓದ್ಲ ಹೊಡಿತಾವನೆ. ಅವನಿಗೆ ಫುಲ್ಲು ಫ್ಯಾಷನ್ ಶೋ, ಗಂಡು ಮಕ್ಳು ಫ್ಯಾಷನ್ ಶೋ, ಒಂಥರ ಕಾಮಿಡಿ ಪೀಸ್ ಮಾಡ್ಕೊಂಬಿಟ್ಟವ್ರ ನಾವು. ಅಷ್ಟು ಹೊಸ್ದಾಗಿ ಬಟ್ಟೆ ಗಿಟ್ಟೆಲ್ಲ ಕೊಟ್ಬಿಟ್ಟು ಇವತ್ತು ಬರ್ರಿ ಬ್ಲಾಕ್ ಪೂರ್ತಿ ಅವನೇನೆ ಇಮಿಟೇಟ್ ಮಾಡೋದು ಅವನ್ನ. ಇಮಿಟೇಟಿಂಗ್ ಕುಶಾಲ್.
ಕುಶಾಲ್
ಕುಶಾಲ್ ಗೈಸ್, ಇವತ್ತು ಕುಶಾಲ ಬಿಕಮ್ ಕುಶಾಲ ಮಾತವನೇ, ಹುಡುಗಿ ಹುಡುಗಿ ಮಾಡ್ತಾನೆ ಇವತ್ತು ಅವನ್ನ.
ಕುಶಾಲ್ ಅಮ್ಮ ಅಲ್ಲ, ವೈಟ್ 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 ಬಟ್ಟೆಲಿ ಫುಲ್ಲು ಮಿಂಚಿಂಗು ಮಿಂಚಿಂಗ್ ಮೀನಾಕ್ಷಿ ಬಜ್ಜಿ.
ತೋರಿಸಿ ತೋರಿಸಿ ನೋಡ್ರಿ ಎಲ್ಲ ಅವನೇ ಅಂತ. ಕುಶಾಲಮ್ಮ, ಕುಶಾಲ ಬಿಕಮ್ ಕುಶಾಲಮ್ಮ. ಕ್ಲಾಸಿಗೆ ಬರ್ದಂಗೆ ನೋಡ್ರಿ ಇಲ್ಲಿ ಯಾವ ಚಪ್ಪರ್ ಬಂದಂಗೆ ಬಂದಾನೆ ಕಾಲೇಜ್ಗೆ. ಕಾಲೇಜ್ ಬರೋ ಹುಟ್ಟಾನೆ ಇಲ್ಲಿ.
ಅದೇ
ಏಯ್
ಇನ್ನೆಂಗೋ ಬರ್ತಾರೆ ಕಾಲೇಜ್ಗೆ.
ಅವ್ರ ಅಮ್ಮಂಗೆ ಹೇಳೋದು ಕಾಲರ್ ಟಿ ಶರ್ಟು ಪಾಪ.
ಕಾಲೇಜ್ ಅವ್ರ ಆಂಟಿ ನೋಡಿ ಆಂಟಿ, ಕಾಲೇಜ್ ಟಿ ಶರ್ಟ್ ಹಾಕೊಂಡ್ ಬರ್ಬೇಕಾಯ್ತು ಇವತ್ತು. ಹೆಂಗ್ ಬಂದವನೇ ಪರೋಡಿ ಬಂದಂಗೆ.
ಹಾ,
ಮೊನ್ನೆ ನಿನ್ಗೆಲ್ಲ ಏನ್ ಹೇಳು, ಬರೀ ನಿನ್ಗೆ ಸೈಲೆನ್ಸ್.
ಮೇಡಮ್ ಕೇಳಕ್ ಬಂದಿ, ಮೇಡಮ್ ಕೇಳಿದ್ರೆ ಎತ್ತೋದ್ರೆ ಅಂತ ಯಾಕಂತ ತಿನ್ನಕ್ಕೆ.
ನೋಡುತ್ತೀಗ ಓ ಬ್ಯಾಗ್ ಈ ತರ ನೋಡ್ದ ನೋಡ್ದ ಮನ್ಸಿ.
ಏಯ್ ನಡೆಯಲೇ ತೆಗಿಯಲ್ಲ, ತೋರ್ಸಲ್ಲ ಸೈಲೆನ್ಸ್. ಬಾ ಮಚ್ಚಿ ಹೋಗೋಣ, ನಂಗೂ ಹಿಂಗೆ ಕೆಲಸ ಇಲ್ಲ, ಹೋಗೋಣ ಹೋಗೋಣ ಬರ.
ಅದೇ ಅದೇ ಬಾ ಬಾ ಬೇಡ ಬಾ ಸೈಲೆನ್ಸ್.
ಏಯ್ ಬಿಡೋ ಯಾರೋ. ಗೈಸ್ ಫೈನಲಿ ಕುಶಾಲನ್ನ ಕುಶಾಲಮ್ಮ ಮಾಡೋಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಏನದು ಮೋನಮೆಂಟ್ಸು, ಏನೇನು ಪಾರ್ಟ್ಸು, ಸ್ಪೇರ್ ಪಾರ್ಟ್ಸ್ ಎಲ್ಲ ಎತ್ಕೊಂಡು ಹೋಗ್ತಾ ಇದೀವಿ.
ಸಿದ್ಧತೆ ಸಿದ್ಧತೆ ವಸ್ತು ವಸ್ತು ಆರ್ನಮೆಂಟ್ಸ್ ಆರ್ನಮೆಂಟ್ಸ್
ಇದನ್ನ ಆರ್ನಮೆಂಟ್ಸು ಮೋನಮೆಂಟ್ಸು ಏನೋ ಒಂದು ಎಲ್ಲ ಹಾಕೊಂಡು ಇವಾಗ ಕುಶಾಲನ ಕುಶಾಲಮ್ಮ ಮಾಡಕ್ಕೆ ಹೋಗ್ತಾ ಇದೀವಿ.
ಹೋಗ್ತಿದೀವಿ.
ಪಕ್ಕ ನೋಡ್ರಂತೂ ನಕ್ಕಿ ನಕ್ಕಿ ಉಳ್ಳಾಡೋದಂತೂ ಫಿಕ್ಸು ನೀವು. ಬರೀ ತೋರಿಸ್ತೀನಿ, ರೆಡಿ ಆಗೋದ್ರಿಂದ ಒಂದು ಕಡೆಯಿಂದ ತೋರಿಸ್ತೀನಿ ಬನ್ರಿ. ಎಲ್ಲ ಹೆಂಗೆ ಹೆಂಗೆ ರೆಡಿ ಆಗ್ತಾನೆ ಏನೇನು ಎಲ್ಲ ಯಾವ್ಯಾವ ಥರ ಎಲ್ಲ ಅಜ್ಜಾಡಿಸ್ಬೇಕು ಆ ಥರ ಎಲ್ಲ ಅಜ್ಜಾಡಿಸ್ತವ್ರೆ.
ಸಿಕ್ಸ್ ಪ್ಯಾಕ್ ಬಾಡಿ ತೋರಿಸ್ತಾನೆ ಇವಾಗ.
ಕುಶಾಲನ್ನ ಕುಶಾಲಮ್ಮ ಮಾಡೋ ಪ್ರೋಗ್ರಾಮು ಸ್ಟಾರ್ಟ್ ಆಗೈತೆ.
ಸ್ಟಾರ್ಟ್ ಆಗೈತೆ.
ಏಯ್ ನಿನ್ನ ತಿರ್ಗಲೇ ಫ್ಯಾಷನ್ ಫ್ಯಾಷನ್ ಹೋಗ್ಬೇಕಾ, ಫ್ಯಾಷನ್ ಹೋಗ್ಬೇಕು.
ಏಯ್ ತಿರ್ಗಾ ಮುಂದೆ. ಓಹೋ, ಪ್ಯಾಂಟ್ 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 ನಂದು ಗೈಸ್, ನಂದು ನನ್ ತಗೊಂಡ್ಬಿಟ್ಟಿದ್ದಾನೆ.
ಗೈಸ್ ನೋಡ್ರಿ, ಅದು ಪ್ಯಾಂಟ್ ಒಂದು ಶರ್ಟು ಕಾಲೇಜ್ ಯೂನಿಫಾರ್ಮ್ ಅದು ಎಲ್ಲ ಕಿತ್ಬಿಟ್ಟು ಗಬ್ಬೆ ಬರ್ಸ್ಬಿಟ್ಟವನೆ.
ಹ್ಞೂ, ಹರಿದ್ಬಿಟ್ಟು ಅವ್ನ ಹಿಂದಗಡೆ ನೋಡಿ ಅಲ್ಲಿ ಕಟ್ ಮಾಡೋದು ನೋಡಿ ಅಲ್ಲಿ.
ಮೂರ್ ಮೂರ್ ಶರ್ಟ್ ಕೊಟ್ಟಿದ್ರು ಕಾಲೇಜಿಂದ, ಅದಾಗ ಒಂದ್ ಶರ್ಟ್ ಅಲ್ಲೇ ಅಧ್ವಾನ ಮಾಡವನೆ.
ಹ್ಞೂ, ಒಂದು ಒಂದು ಅಧ್ವಾನ ಮಾಡ್ದ.
ನಾವು ಒಳ್ಳೆ ಗಾರ್ಡ್ಗಳ ತರ ಬಂದು ಕೂತಿದ್ದೀವಿ ಇಲ್ಲಿ ಸುಮ್ಮನೆ.
ಅದೇ ಅದೇ ನೋಡಿ ಎಂತ ಈ ತರ ಹಿಂಸೆ ಕೊಡ್ತಾನೆ ನನ್ನ ಮಗ ನನಗೆ.
ಅದು
ಓಷನ್ ಥೀಮ್ ಅಂತ ಒಂದು, ಯಾವ ಓಷನ್ ಗೊತ್ತಾಗ್ತಿಲ್ಲ ನನಗೆ.
ಇವ್ರು ನೋಡಿ, ಇವರು ಕುಶಾಲ್ ಅವ್ರ ತಂಗಿ ಇವರು. ಇಷ್ಟಿಂದ ಯಾರು ನೋಡಿರ್ಲಿಲ್ಲ ಅಂದ್ರೆ ನೋಡ್ಕೊಳ್ರಿ ಇವ್ರನ್ನ.
ಹಾ, ಇವರೇ ಇವರೇ.
ಏ ನೀವು ಮಾತಾಡ್ರಿ ಕುಶಾಲ್ ಅವ್ರ ತಂಗಿ ಇವ್ರು.
ಅಯ್ಯೋ
ಈ ತರ ಎಲ್ಲ ಜೀವನ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅಯ್ಯೋ ರಿಯಾಕ್ಷನ್ ಕೊಡು ಮಚ್ಚಿ, ರಿಯಾಕ್ಷನ್. ಅಯ್ಯೋ ಆತ ಇಲ್ಲ.
ಅಯ್ಯೋ
ಅಯ್ಯೋ ಅಲ್ಲಿ ನೋಡಿ ಗೈಸ್, ಇನ್ನ ಅವ್ರು ನೋಡ್ರಿ ಅವ್ರನ್ನ.
ಅದೇ ಅದೇ ಅಯ್ಯಪ್ಪಪ್ಪ.
ಅಬ್ಬಬ್ಬಬ್ಬ, ಇಂಥವನ್ನೆಲ್ಲ ನಾನು ಸಾವಿರ ಲಕ್ಷ ಕೊಡ್ತೀನಿ ಅಂದ್ರೂ ಮಾಡಲ್ಲ, ಮನೆ ಕೊಟ್ಟ ಬಿಡ್ತೀನಿ ನಾನು.
ಇಲ್ಲ, ನಾನು 1 ಲಕ್ಷ ಕೊಡ್ತಾರೆ ಮಾಡ್ಬಿಡ್ತೀನಿ ಗೈಸ್, 1 ಲಕ್ಷಕ್ಕೆ ಮಾಡ್ಬಿಡ್ತೀನಿ ನಾನು ಇಂಥದ್ದು ಎಲ್ಲ.
ನಾನೇ
ನೋಡಿ ಯಾರು
ನಮಗಿಲ್ಲಪ್ಪ, ನಮಗೆ ಈ ತರ ಎಲ್ಲ ಅಜೀಬ್ ಆಗ ಅಂತ ಇದಿಲ್ಲ. ಅದೇ ಅಜೀಬ್ ಅಲ್ಲ ಗೊತ್ತು, ಆದ್ರೂ ನಾವು ಸ್ವಲ್ಪ ನಾವು ಬೆಳೆದ್ ಬಂದಿರೋ ರೀತಿ ಈ ತರ ಎಲ್ಲ ಮನ್ಸು ಒಪ್ಪಲ್ಲ.
ಮಾಡಬೇಕು. ಅದೇ ಅದೇ ಎನ್ವಿರಾನ್ಮೆಂಟು.
ಈ ತರ ಮೂರು ಮೂರು ಬಿಟ್ಟಿ ಅಡ್ಡಿ ಅನಾಚಾರ ಇಲ್ದವ್ರು ಆದ್ರೆ ಏನೋ ಏನೋ ಮಾಡ್ತಾರೆ. ಮೂರು ಮೂರು ಬಿಟ್ಟಿ ಅಡ್ಡಿ ಅನಾಚಾರ ಏನೂ ಇಲ್ಲ.
ಮೂರು ಆಚಾರ ವಿಚಾರ ಇಲ್ದಿರೋರು
ಫುಲ್ಲು ಹುಡುಗಿರ್ನ ಯಾವಾಗಲೂ ಬೀಳ್ಸ್ಕೊಬೇಕು, ನಾನು ಇನ್ನೇ ಸುಧಾರಿಸ್ಬೇಕು ಅಂತಾರಲ್ಲ, ಇಂಥಕ್ಕೆಲ್ಲ ಸೊರತದೆ.
ಇಂಥವ್ರಿಗೆ ಫ್ಯಾಷನ್ ಡಿಸೈನಿಂಗ್ ಓಕೆ.
ನಾವು ಸಭ್ಯ ವಸ್ತು ಹಳ್ಳಿ ಕಡೆಯಿಂದ ಸಂಪ್ರದಾಯಸ್ಥ ಮನೆಯಿಂದ ಬೆಳ್ಕೊಂಡ್ ಬಂದಿರೋ ಹುಡುಗರು ನಾವು.
ನಮ್ಮಂತ ಒಳ್ಳೆ ಹುಡುಗರು ಸುಶೀಲ್ವಂತರು.
ಈ ತರ ಎಲ್ಲ ಎಷ್ಟೇ ಕೊಡ್ತೀನಿ ಅಂದ್ರೆ ಮಾಡಲ್ಲ ನಾವು.
ನಾ ಮಾಡಲ್ಲ ಮಾಡಲ್ಲ.
ಇಲ್ಲ ಬರೀ ಫುಲ್ ರೆಡಿ ಆಗಲಿ, ಬರೀ ತೋರಿಸ್ತೀನಿ.
ಆಗ್ಲಿ ಆಗ್ಲಿ, ಒಂಚೂರು ನೋಡೋಣ.
ಕಣ್ಣಿಂದ ನೋಡಿ ನಗ ತಡ್ಕೊಳಕ್ ಇಲ್ಲ. ಫೈನಲ್ ಲುಕ್ ಕೊಡ್ತೀನಿ ಬರೀ ಎಲ್ಲಾರ್ದು.
ಕೊಡೋಣ ಕೊಡೋಣ, ತೋರ್ಸು ತೋರ್ಸು. ಮನೇಲ ಮನೇಲಿ ಮಗ.
ಫಸ್ಟ್ ಟೈಮ್ ಅಲ್ಲಿ ಕೇಳ್ದ.
ಅಯ್ಯೋ ಅಮ್ಮ, ಅಯ್ಯೋ ಆಯ್ತಾ ಇಲ್ಲ ಅಮ್ಮ, ಚಿನ್ನಿ ಬಂಗಾರಿ ಆಯ್ತಾ ಇಲ್ಲ ಅಮ್ಮ. ಈ ತರ ಎಲ್ಲ ಕಣ್ಣಿನ ನೋಡಕ್ ಆತಾ ಇಲ್ಲ ಅಮ್ಮ, ಚಿನ್ನಿ ಬಂಗಾರಿ. ಶಿಶಾ ವಿಡಿಯೋ ಎಲ್ಲ ಮಾಡ್ಕೊಂಡು ನಮ್ಮ ಅಮ್ಮಂಗೆ ತೋರಿಸಿ ನೋಡಿ ಇವತ್ತು.
ಹಾ ಪಕ್ಕ.
ನಮ್ಮ ಅಮ್ಮನ ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ತೀನಿ.
ಮಾಡ್ತೀನಿ ಮಾಡ್ತೀನಿ.
ಅಯ್ಯೋ ಹಾ,
ಅವ್ರ ರಿಯಾಕ್ಷನ್ ಕೇಳ್ತೀಯಾ?
ಇದು ಯಾವ್ದೇ ಜಾತ್ರೆ ಬಂದಂಗೆ ಬಂದ ನೀನು?
ಅಯ್ಯೋ ಇವನೇನೋ ಪೇಪರ್ ಏನೋ ಮಾಡಕ್ ಬಿಟ್ಟಿರ ಅಂತ ನಮ್ಮ ಡೈರೆಕ್ಟ್ ಶಾರ್ಟ್ ಹಾಕ್ಸಿ ನೋಡಿ ಇವತ್ತು.
ಪೇಪರ್ ಆಗ್ಯವನೇ ಇವನು.
ಅಯ್ಯೋ ಇನ್ನು ಅವನು ನೋಡ್ಬೇಕು. ಅಲ್ಲೇ ನಮ್ಮ ಮನೆ ಜಾಡ ಹೊಡ್ಕಾಕಿರೋ ಟಾರ್ಪಲ್ ಎಲ್ಲ ಓದಿಸ್ಬಿಟ್ರಲ್ಲ ಅವನಿಗೆ ಅಂತ ನಮ್ಮ ಅಮ್ಮ. ಗೈಸ್, ಜೀವನದಲ್ಲಿ ಗಂಡು ಮಕ್ಳಿಗೆ ಈ ತರ ಎಲ್ಲ ಮೇಕಪ್ ಮಾಡ್ತಾರೆ ಅಂತ ಇವತ್ತೇ ಗೊತ್ತಾಗಿದ್ದು.
ನಾನು ಗಂಡು ಮಕ್ಕಳು ಮೇಕಪ್
ಮಚ್ಚಿ ಅಲ್ಲಿ ನೋಡ್ ಮಚ್ಚಿ, ಅಲ್ಲಿ ಎಷ್ಟೊಂದೈತೆ. ಗೈಸ್ ನೋಡ್ರಿ, ಯಾವ ಪಟೆ ಬೇಕು ಕುಲ ಬದಲಾವಣೆಲ್ಲ. ಇವ್ರನ್ನ ಯಾರು ಕೇಳ ಬರ್ರಿ. ನಮ್ಮ ಬ್ರೋ, ಗಂಡು ಮಕ್ಳು ಬೆಳಗಾಗತ್ತಾರ ಏನಾದ್ರು ಆಯ್ತಾ? ಗಂಡು ಮಕ್ಳು ಬೆಳಗಾಗತ್ತಾರ
ಮಾಡೋಣ.
ಮಾಡ್ತೀರಾ? ಮಚ್ಚಿ ನೋಡ ಮಾಡ್ತಾರಂತೆ.
ಏ ನಮಗೆಲ್ಲ ಫೇರ್ ಅಂಡ್ ಲವ್ಲಿನೇ ಸರಿ.
ಮನೇಲಿ ನೀನ್ ಮಾಡ್ಕೊಳ ಫಸ್ಟು.
ಏ ಮಚ್ಚಿ, ಏ ಅವೆಲ್ಲ ಇಲ್ಲಪ್ಪ.
ಏಯ್ ಆಡ್ಕಂತ ಇದೆಯಲ್ಲ.
ಫೇರ್ ಅಂಡ್ ಲವ್ಲಿ ಹಾಕೊಂಡ್ರೆ ಮಂಜನು 7 ದಿನದಲ್ಲಿ ಬೆಳಗಾಗ್ತಾನೆ.
ಹಾ, ಆದ್ರೆ ನಾನು ಹಾಕಲ್ಲ ಅಷ್ಟೇ.
ಅಲ್ಲಿ ನೀನ್ ಬೆಳ್ಳಗಿಲ್ಲ ಅಂತ ಹೇಳ್ತಾ ಇರೋದು.
ಹಾಕಲ್ಲ ಅಷ್ಟೇ.
ಹ್ಞೂ ಆಯ್ತು, ನಾನು ಕರ್ಗೆ ಇದೀನಿ ಮೇಡಮ್, ಆಯ್ತು ನೀನು ಒಬ್ಬನೇ ಬೆಳಗಿರೋದು.
ಓ ನಾವೆಲ್ಲ ಏನು ಹಪ್ಪಳ ಅಂತ ಹೊಳಿತಿದೀವಿ.
ನೋಡು ಆಡ್ಕಂತ ನೋಡು ಕರ್ಗಿದೀವಿ ಅಂತ.
ರೇಸಿಸ್ಟ್ ನನ್ ಮಗ ಮಚ್ಚಿ, ರೇಸಿಸ್ಟ್.
ಏ ರೇಸಿಸ್ಟ್ ಅಲ್ಲ, ದೊಡ್ಡ ಇವನು ಫ್ರೆಂಡ್ಶಿಪ್ ಬೆಲೆ ಕೊಟ್ಟು ಬಂದಿದೀವಿ.
ಈ ತರ ಇವಾಗ ನಡಿಯ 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 ಇಂಥ ನೋಡಿಲ್ಲಿ ಎರ್ಸ್ಕೊಳ್ಳೋ ಬದ್ಮಾಶ್ ಅಂತ ಅಂದ್ರೆ ಗಂಡ್ಸು ಬಾಳ್ ಬಾಳ್ತಿಲ್ಲ ಇವನು.
ಬಾ ಮಚ್ಚಿ ಹೋಗೋಣ ನಾವು. ನೋಡಿ, ಇಂಥ ನನ್ನ ಮಕ್ಳ ಜೊತೆ ಇರೋದ್ಕಿಂತ ಹೋಗೋದೇ ಹೆಚ್ಚು. ಗಂಡ್ಸೆಣ್ಣು ಗಂಡ್ಸೆಣ್ಣು ಹೆಂಗ್ಸ್ರಿಗೆ ಮಾಡೋದೆಲ್ಲ ಮಾಡಿಸ್ತಾವನೆ, ಮಾಡ್ಸ್ಕೊಂಡವನೆ.
ಅದೇ ಚೂ.
ಅಯ್ಯೋ ಅಯ್ಯಯ್ಯೋ ಅಯ್ಯೋ, ಕುಶಾಲ ಬಿಕ್ಕೈಮ್ ಕುಶಾಲಮ್ಮ ಪ್ರೊಸೆಸ್ ಸ್ಟಾರ್ಟ್ ನಾವು.
ಅಯ್ಯೋ
ಇವನು ಬೈ ಅವ್ನು ವ್ಲಾಗ್ ಮಾಡಿರ.
ಮಾಡ್ಲಿ ಮಾಡ್ಲಿ ಅವನು.
ಅಯ್ಯೋ ಕೂಡ ಏನಾದ್ರು ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು.
ಅಯ್ಯೋ
ಅಮ್ಮ
ಈ ತರ ಹೆಂಗ್ ಇರ್ತಾರಲ್ಲ ಅವನಿಗೆ.
ಉಜ್ಬಾರ್ದಂತೆ ಕಣ ಹಂಗೆ ಕಿರಣ.
ಏ ಯಾರು ಬರೀ
ಏಯ್ ಅವನವ್ರ ಅಕ್ಕಂಗ್ ಮಾಡಿ ಫುಲ್ ಪ್ರಾಕ್ಟೀಸ್ ಮಾಡ ಮಾಡ.
ಅದೇ ಅದೇ ಮಚ್ಚಿ, ನಾನೇ ಅಯ್ಯೋ ಈ ತರ ಮಚ್ಚಿ ಅಣ್ಣ ನೋಡಿ ಇಲ್ಲ ನೋಡಿ
ಇವನ್ ವೈಫ್ಗೆ ಎಕ್ಸ್ಪೆರಿಮೆಂಟ್ ನಾನಾ? ಅಯ್ಯ ನಿನ್ನ
ಮಚ್ಚಿ, ಇರ್ಲಿ ಮಚ್ಚಿ.
ಹಾ, ಅದೇ ಹುಡುಗಿರ್ ಮಾತಾಡ್ಬೇಕಾದ್ರೆ ಒಂದೇ ಒಂದು ಮಾತಾಡ್ಲಿಲ್ಲ ಅವನು ಬೋಸುಡಿಗೆ.
ಅಬ್ಬ ಅದೇ ಅದೇ ನೋಡ್ದ
ಅವ್ರು ಮಾಡ್ತಾರ ಕಣೋ.
ಏಯ್ ಅವ್ರು ಮಾಡ್ಬೇಕಾದ್ರೆ ಉಸಿರೇ ಬಿಡ್ಲಿಲ್ಲ ಮಚ್ಚಿ.
ನೋಡ್ದ ಮಚ್ಚ, ಮಂಜ ಬೆಲೆ ಇಲ್ಲ ಮರೆಯ ನಮ್ಗೆ ಈ ತರನ.
ನೋಡು ನಿನಗೆ ಬೆಲೆನೇ ಇಲ್ಲ ನಿನಗೆ. ಹಾಕಾಗ್ ಮೆತ್ತು ಇರಬರ ಗುಳ್ಳೆಲ್ಲ ಮಕ್ತಾಗಿರ್ಬೇಕು ನಾಳೆಗೆ ಇವನ್ಗೆ.
ಅದೇ ಅದೇ
ಹಾ ಹೆಂಗಿದ್ಯೋ ಮಕರಂದ. ಏಯ್ ಡಿಸ್ಟರ್ಬ್ ಟೈಮ್ ಎಷ್ಟೈತೆ ಅಲ್ಲಿ, ನಕ್ಬೇಡ, ನಂಗೆಲ್ಲ ನಕ್ಬಾರ್ದಲ್ಲಿ.
ಅದೇ ಅದೇ ಇಲ್ಲಿ ನಾನು ನೀಟಾಗಿ
ಪಾಪ ಅಲ್ಲಿ ಎಷ್ಟು ಎಫರ್ಟ್ ಹಾಕ್ಬಿಟ್ಟು ಫ್ರೆಂಡ್ಸ್ಗಳೆಲ್ಲ ಸೇರಿ ನಿನ್ನ ಉದ್ಧಾರ ಮಾಡ್ಬೇಕು ಅಂತ ಇದೀವಿ.
ನಿನ್ನ ಬೆಳ್ಳಗ್ ಮಾಡೋಂತ ನಾನು ಈ ತರ ಎಲ್ಲ ಮಾಡಿದ್ರೆ ನೀನು ಹಿಂಗ ಮಾಡೋದು.
ನಿನ್ನ
ಸೋಲ್ ಆಳ್ಗಿಳ್
ಏ ಇಲ್ಲ ಮಚ್ಚ, ನೀನ್ ಒಂಥರ ಬ್ಯೂಟಿಫುಲ್ ಬಗಾಯಿ.
ಗೈಸ್, ಯಾರಾದ್ರೂ ಕ್ಲೋಸ್ ಅಪ್ ನೋಡ್ತಾ ಇರೋ ಸ್ವಲ್ಪ ಫೋನ್ ದೂರ ಇಕ್ಕಳ್ರಿ, ಸಾಕಿ ಕಾಬಿಟ್ಟಿರ.
ದೂರ ಇಟ್ಕೊಳ್ರಿ.
ಎಲ್ಲರ ಕ್ರಶ್ ಕುಶಾಲ.
ಅದೇ ಅದೇ
ಗಂಡು ಮಕ್ಳು ಮೇಕಪ್ ಮಾಡ್ತಿರೋದು ಇವತ್ತೇ ನೋಡ್ತಾ ಇರೋದು.
ಅದೇ ಅದೇ ಅದು ನಾನು ಮಾಡ್ತಿದ್ದೀನಿ ಅದು ನಿನ್ನ.
ಫಸ್ಟೇ ಚೆನ್ನಾಗಿದೆ ಕಣೆ ಅವನು, ಫಸ್ಟೇ ಚೆನ್ನಾಗಿದ್ದ.
ಹ್ಞೂ, ತುಂಬಾ ಚೆನ್ನಾಗಿದೆ ಫಸ್ಟೇ.
ಲೋ, ನೀನ್ ಅಲ್ಲೆಲ್ಲ ಮಾಡ್ಬೇಡ್ವೋ. ಥೋ
ಏ ಎಲ್ಲ ಕಡೆ ಇರ್ಬೇಕು ಸುಮ್ಮನೆ, ನಿಂಗೆ ಗೊತ್ತಾಗಲ್ಲ.
ಲೋ, ಗಡ್ಡಕ್ಕೆಲ್ಲ ಮಾಡ್ತಾನೆ ಕಣ.
ಆಗಿದ್ರೆ ಬರ್ರಿ.
ಸಾಕು ಸಾಕ.
ಏಯ್ ಸರಾಯ್ತು ಸರಾಯ್ತು ಇವಾಗ.
ಏ ಆಗಿದ್ರೆ ಬಾ ನೀನು.
ನೈಸ್, ಫೈನಲಿ ಒಳ್ಳೆ ಗಜ್ಗುನ್ ರೆಡಿ ಮಾಡ್ದಂಗೆ ರೆಡಿ ಮಾಡ್ಯಾರ ಪಾಪ.
ಅದೇ ಅದೇ ಗೊತ್ತಾಗಿ
ಒಂದು ಒಳ್ಳೆ ಕಾಸ್ಟ್ಯೂಮ್ ಹಾಕ್ಲಿಲ್ಲ ಅವರು, ಯಾರೋ ಬೇರೆ ಟೀಮರು.
ಮೆಟ್ನ ಹೊಡೀರಿ ಅವ್ರಿಗೆ
ಇದು ಹೆಂಗಪ್ಪ ಸೆಲೆಕ್ಟ್ ಆಗಿದೆ ಅಂತ ಅಂದ್ರೆ, ಅವನು ಸುಮ್ಮನೆ ಅವತ್ತು ಮಳೆ ಬಂತು ಅಂದ್ಬಿಟ್ಟು RKD department ಕೆಳಗಡೆ ನಿಂತ್ಕೊಂಡು ಅದು ಯಾರೋ ಒಂದಷ್ಟು ಜನ ಬಂದರು, ಬ್ರೋ ಫ್ಯಾಷನ್ ಶೋಗೆ ಪಾರ್ಟಿಸಿಪೇಟ್ ಮಾಡ್ತೀರಾ ಅಂದರು.
ಸುಮ್ಮನೆ. ಹ್ಮ್ ಹ್ಮ್
ಯಾರೋ ಮಾಡಲ್ಲ ಅಂತ ಅಂದ, ಒಂದ್ಸಲಿ ನಡೀರಿ ಅಂತಂದ್ರು. ಇವನ್ ನಡ್ದ, ಒಂದ್ಸರಿ ಚೆನ್ನಾಗಿ ಮಾಡ್ತಿದ್ದೀರಾ ಮಾಡ್ರಿ ಅಂತ ಅಂದ್ಬಿಟ್ಟು ಎತ್ತಾಕೊಂಡ್ರು.
ಹಲೋ, ಹೇಳು ಮಾಮ.
ಇಲ್ಲಿ ನೋಡ್ರಿ, ಈ ಲೆವೆಲ್ ರೆಡಿ ಮಾಡಿ ಇಕ್ಕೋರೆ ನೋಡಿ ಗೈಸ್. ಇದನ್ನ ಫ್ಯಾಷನ್ ಶೋ ಅಂದ್ರೆ, ಇದೆಲ್ಲ ಫ್ಯಾಷನ್ ಶೋ ಅಂದ್ರೆ ಇದೇ ತರ ಅಂತ ರೆಡಿ ಆಗೋದು.
ಹೇಳ್ರಿ ರಾಜ್ಕುಮಾರ್.
ಇಲ್ಲಿ ತಿರ್ಸಲೇ
ಈ ಕಡೆ ಈ ಕಡೆ, ಹಾ, ಇಲ್ಲಿ ಇಲ್ಲಿ ಇಲ್ಲಿ, ಹಾ ಹಾ, ಇಲ್ಲ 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 ಇಲ್ಲ.
ಕಾಲೇಜಲ್ಲೇ ಇದ್ದೀನಿ.
ಫ್ಯಾಷನ್ ಶೋ ಹಿಂಗೆ ರೆಡಿ ಆಗ್ಬೇಕಂತ ಹಿಂಗೆ.
ಫ್ಯಾಷನ್ ಶೋ ಇದೆಲ್ಲ.
ನಮ್ಮ ಕಡೆ ಎಲ್ಲ ನೋಡ್ಬಿಟ್ರೆ, ನೀವ್ ಯಾರಾದ್ರೂ ನನ್ನ ವಿಡಿಯೋ ನೋಡ್ತಿರೋರು ಇದೇ ಟೈಮ್ ಇದೇ ಫಸ್ಟ್ ಟೈಮ್ ನೋಡ್ತಿದ್ರೆ ಕಮೆಂಟ್ ಮಾಡ್ರಿ. ಫಸ್ಟ್ ಟೈಮ್ ನೋಡ್ತಿರೋರು ಯಾವ ಥರ ರೆಡಿ ಮಾಡ್ರ ಅಂತ ಕಮೆಂಟ್ ಮಾಡ್ರಿ.
ಏ ಅವೆಲ್ಲ ಮಾಡಲ್ಲಪ್ಪ.
ಅವನ್ನ ಹೆಂಗಿದ್ದನ್ನ ಕಣ್ಣಿಂದ ನೋಡಕ್ಕಾಗದಂಗೆ ಮಾಡೋರೆ.
ಕುಶಲ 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 ಮಾಡ್ತಾವನೆ.
ಈ ಕೈ ಮೇಲೆ ಟ್ಯಾಟು ಬೇರೆ ಹಾಕವ್ರೆ
ನಾನೊಂದು ಮನೆ ಹೋಗ್ತೀನಿ, ಕಾಲ್ ಮಾಡ್ತೀನಿ ನಿನಗೆ.
ಇದನ್ ತೋರ್ಸ
ನೋಡಿ ಗೈಸ್. ಕರೆಕ್ಟಾಗಿ ಟೈಮು 6:17, ಫುಲ್ಲು ಕತ್ಲೆಲ್ಲ ಆಗೋಗದೆ.
ಹ್ಞೂ ಸರಿ, ಹುಷಾರು. ಏ ಬೈ, ಬರಲ್ಲ ಇಲ್ಲಿ ಹೋಗ ನಾವು.
ಆದ್ರೂ ಸಾಯ್ತಾ ಇದೀವಿ ಇಲ್ಲಿ.
ಮಚ್ಚಿ, ತಡಿಯೋ, ನಮ್ಗೆ ಹೆಂಗೆ ಅಂತ ಗೊತ್ತಾಗ್ತಲ್ಲ ಎಂಟ್ರಿ.
ಕಾಲ್ ಮಾಡು ಮಾಮ.
ನಡಿ ಹೋಗೋಣ.
ಏ, ಅವ್ರು ಹೋದ್ರಲ್ಲ ಅವ್ರಿಬ್ರು.
ಅಲ್ಲಿ ಎಲ್ಲೂ ವಿಡಿಯೋ ಮಾಡ್ಕೊಳಕ್ ಆಗದೆ ಡೌಟು ನನ್ನ ಪ್ರಕಾರ ಅದು.
ಅದೇ ನಾನು
ಯಾಕೆ?
ಲೇ ಅಲ್ಲಿ ಏನೋ ಅದು ಹಂಗೈತಿ, ಅದಕ್ಕೆ ಹೊರಗಡೆ ಹೋಗೋಣ ಬರ್ರೋ, ಎಂಟ್ರಿ ಆಗೋಣ.
ಹಾಂ, ಇದು ಆಚೆನ ಇದು ಬಾ ಮತಿ ಒಳಗೆ ಹೋಗ್ಬರ್ರಿ.
ಹ್ಞೂ, ಹೆಂಗ್ ಹೋಗೋದು?
ಎಲ್ಲಿಂದ ಎಂಟ್ರಿ ಅಂತಾನೆ ಗೊತ್ತಾಗ್ತಿಲ್ಲ.
ಬಾರಲ್ಲೇ, ಎಲ್ಲ ಒಂದ್ ಕಡೆ ಎಂಟ್ರಿ ಇರ್ತಲ್ಲೇ, ಹೋಗೋಣ. ಟಿಕೆಟ್ ಇಸ್ಕೊಂತಾರೆ ಅಷ್ಟೇ, ಕೊಟ್ಬಿಟ್ಟು ಹೋಗೋಣ.
ಹಾ.
I don't wanna decide things for myself on my yeah. I choose you to tell me, you to tell me. I choose you to feel yeah.
ಗೈಸ್, ಫೈನಲಿ ಅವಾಗಿಂದ ಕೈ ಇತ್ತೆ ನಮ್ಮ ಶಿಷ್ಯ ಬರ್ತಾನೆ ಇವಾಗ.
ಬಂದ ನಮ್ಮ ಹುಡುಗ.
ತೋರಿಸಿ ನೋಡ್ರಿ ಹೆಂಗ್ ಮಾಡ್ತಾನೆ ಅಂತ.
7 4 ಗಂಟೆಗೆ ಅಂತ ಅಂದ, 7:30 ಮಾಡೋನೆ.
7:30 ಸ್ಟಾರ್ಟ್ ಆಯ್ತು. ತೋರಿಸಿ ನೋಡ್ರಿ ಇವಾಗ ಹೆಂಗ್ ಮಾಡ್ತಾನೆ ಅಂತ.
ಏ ಗಾಬರಿ ಆಗೋನ್ ಸ್ವಲ್ಪ.
ಫುಲ್ ಮುಗೀತು. ಶಿಷ್ಯ ಫುಲ್ಲು ಗಾಬರಿ ಆಗೋದ.
ಫುಲ್ ಭಯ ಭಯ, ಫುಲ್ ನರ್ವಸ್ಸು.
ಫುಲ್ ಗಾಬರಿ.
ಫಸ್ಟ್ ಟೈಮ್ ಆಗಿದ್ದು ಶಿಷ್ಯ, ಆದ್ರೂ ಜೀವನದಲ್ಲಿ ಫಸ್ಟ್ ಟೈಮ್ ಮಾಡಿದ್ಯಾ,
ಪರವಾಗಿಲ್ಲ,
ಚೆನ್ನಾಗಿ ಮಾಡೋಣ ಮಚ್ಚಿ.
ಪರವಾಗಿಲ್ಲ, ಇನ್ನೊಂದ್ಸಲ ಸಾಧನೆ ಮಾಡು.
ಒಂದ್ ರೇಂಜಿಗೆ ಮಾಡಿದೆ
ಫಸ್ಟ್ ಟೈಮ್ ಅಲ್ವಾ, ಎಲ್ಲಾರ್ಗು ಅನುಭವ ಆಗತ್ತದೆ ಫಸ್ಟ್ ಟೈಮು, ಏನು ಮಾಡೋಕ್ಕಾಗಲ್ಲ.
ಫ್ಯಾಷನ್, ಒಂದ್ ರೇಂಜಿಗೆ ಮಾಡ್ದ. ಆಗ್ಲಿ ಆಗ್ಲಿ,
ಆದ್ರೂ ಚೆನ್ನಾಗಿಲ್ಲ, ಆದ್ರೂ ಪರವಾಗಿಲ್ಲ, ಚೆನ್ನಾಗಿತ್ತು.
ಚೆನ್ನಾಗಿತ್ತು ಚೆನ್ನಾಗಿತ್ತು
ಆದ್ರೂ ಚೆನ್ನಾಗಿಲ್ಲ, ಪರವಾಗಿತ್ತು.
ಚೆನ್ನಾಗಿಲ್ಲ, ಪರವಾಗಿಲ್ಲ,
ಏಯ್ ಇಲ್ಲ ಶಿಷ್ಯ,
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಏಯ್ ಫಸ್ಟ್ ಟೈಮ್ ಇಷ್ಟು ಟ್ರೈ ಮಾಡಿದ್ಯಲ್ಲ.
ಹಾ, ಸಾಕು ಸಾಕು.
ಗೈಸ್, ಹೆಂಗಿದೆ ಕಮೆಂಟ್ ಮಾಡ್ರಿ. ಫಸ್ಟ್ ಟೈಮ್ ಮಾಡಿರೋದು ಇದೆಲ್ಲ ಬೈ ಬರ್ತು ಫ್ಯಾಷನ್ ಆಗಿ ಬಂದಿರ್ಬೇಕು ಈ ಥರ ಎಲ್ಲ ಫ್ಯಾಷನ್ ವಾಕೆಲ್ಲ.
ಅದೇ ಅದೇ ಕುಶಲ ಸಕಲ ಕಲಾ ವಲ್ಲಭ ಕುಶಲ.
ಇವನ್ನೆಲ್ಲ ಸುಮ್ಮನೆ ಫಸ್ಟ್ ಟೈಮ್ ಸುಮ್ಮನೆ ಸಕಲ ಕಲಾ ವಲ್ಲ ಬಂದ್ಬಿಟ್ಟು ಸುಮ್ಮನೆ ಫಸ್ಟ್ ಟ್ರೈ ಕೊಟ್ಟಿದ್ದು. ಹೆಂಗಿರ್ತದೆ ಕಮೆಂಟ್ ಮಾಡ್ರಿ ಅಷ್ಟೇ.
ಇಷ್ಟ ಆಗ್ಲಿಲ್ಲ ಅಂದ್ರೆ ಡೌನ್ ಫಿಂಗರ್
ಇಷ್ಟ ಆಗಿಲ್ಲ ನೋಡ್ರಿ, ಥಮ್ಸ್ ಡೌನ್ ಏನು ಮಾಡಬೇಡಿ, ಥಮ್ಸ್ ಅಪ್ ಮಾಡ್ರಿ. ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ ಥಮ್ಸ್ ಅಪ್ ಮಾಡ್ರಿ.
ಹ್ಞೂ, ಯಾರೋ ಒಂದು ಮಾಡ್ರಿ ಒಟ್ನಲ್ಲಿ.
ಶಬ್ಬಾಷಲೆ ಶಿಶಲೆ.
ಸಬ್ಬಾಸ್ ಸಬ್ಬಾಸ್.
ಟೈಮು 8:30. ನಾನು ಇಡೀ ಜೀವನದಲ್ಲಿ ಇವತ್ತೇ ಕಾಲೇಜಾಗೆ ಇಷ್ಟು ಇಂಥ ಟೈಮೆಲ್ಲ ಕಳೆದಿರೋದು. ಮನೆ ಫೋನ್ ಮಾಡಿ ಫೋನ್ ಮಾಡಿ ಮಕ್ಕೋಗ್ತಾರೆ. 8:40 ಆಯ್ತು ಹತ್ರ. ಇವಾಗ ಸರಿಯಾಗಿ ಪೂಜೆ ಆಗಿರ್ತದೆ. ಅದೇ ಈ ಫ್ಯಾಷನ್ ವಾಕ್, ಏ ಆಫ್ ಮಾಡಲೇ. ಈ ಫ್ಯಾಷನ್ ವಾಕೆಲ್ಲ ನಮ್ಮಂಥವ್ರಿಗೆಲ್ಲ ಸರಿ ಇಲ್ಲ.
ನೋಡ್ದೆ
ನಾವು ಚಿಕ್ಕ ನನ್ನನ್ನು ಯಾರಾದರೂ ಮಾಡೋಕ್ಕಾತಿರಲ್ವ ಅಂತ ನೀವೇನಾದ್ರು ಕೇಳಿದ್ರೆ, ಇದೆಲ್ಲ ಒಬ್ಬ ಹುಡ್ತಾನೆ ಬಂದಿರಬೇಕು, ನಮ್ಗೆ ಇಂಥವೆಲ್ಲ ಕಲ್ಸೆಲ್ಲ ಒಂದು ದಿವ್ಸಕ್ಕೂ ನೋಡಲ್ಲ.
ಬಡವ್ರ ಮಕ್ಳು
ನಾನು ಫಸ್ಟ್ ಟೈಮ್ ನೋಡಿದ್ದೆ ಇವತ್ತು ಫ್ಯಾಶ್ ವಾಕ್ ಅನ್ನೋದೆಲ್ಲ, ಫ್ಯಾಷನ್ ವಾಕ್ ಅನ್ನೋದೆಲ್ಲ ಅಷ್ಟೇ.
ಏನು ಮಾಡೋಣ, ನಾನು ನೋಡಿದ್ದೆ ಮಾಡಿಲ್ಲ.
ಇದನ್ನೆಲ್ಲ ನಮ್ಮ ಕೈಲೆಲ್ಲ ಸಾಧ್ಯ ಇಲ್ಲ. ಮುಂದೆ ಒಂದಿನ ನೋಡೋಣ ಅಷ್ಟೇ. ಮನೆಗೆ ಹೋಗ್ಬಿಟ್ಟು ಸಿಗಂಬರಿ. ಮನೆಗೆ ಸರಿಯಾಗಿ ಪೂಜೆ ಮಾಡ್ತಾರೆ, ಮನೆಗೆ ಹೋಗ್ಬಿಟ್ಟು ರಿಯಾಕ್ಷನ್ ಕ್ಯಾಚ್. ಬಚ್ಚಿ ಸುಟ್ಕೊಂಡೆ ಕಾಲು
ಎಲ್ಲಲ್ಲ ಬಿಡು ಬಿಡು, ಹೋಗ್ಲಿ ಬಿಡು.
ನೋಡಿ, ಚರ್ಮ ಕಿತ್ಕೊಂಬಂದಿದೆ.
ಸರಿ ಬಾಯ್ ಬಾಯ್.
ಬಚ್ಚಾ ಬಾಯ್, ನಿಧಾನ ಹೋಗಿ ಫೋನ್ ಮಾಡು.
ಸರಿನಪ್ಪ. ಹಾಂ.
ಗೈಸ್, ಕಿರಣ ಕಾಯಿ ಬಿಡ್ಸ್ಕೊಂಡೆ ಇವಾಗ. ಇಲ್ಲಿಂದ ಇನ್ನೂ 5 ಕಿಲೋಮೀಟರ್ ಐತೆ ಮನೆಗೆ. ಬೆಳಗ್ಗೆ ಹಾಕಿ ನಾನು ಸ್ಪೆಂಡರ್ ಪ್ಲಸ್ ಇಲ್ಲೇ ಬಿದ್ದದೆ, ಅದೆಲ್ಲ ಧೂಳು ಇಟ್ಕೋತದೆ. ನಮ್ಮ ಅಪ್ಪ ಅಲ್ಲಿ ಒಂದ್ಸಲಿ ಫೋನ್ ಮಾಡಿದೆ, ಫುಲ್ಲು ಚಾರ್ಜ್ ಮಾಡಕ್ಕೆ ರೆಡಿ ಆಗದೆ. ಇನ್ನೂ 5 ಕಿಲೋಮೀಟರ್ ಇಲ್ಲಿಂದ ನಮ್ಮೂರಿಗೆ. ಬರ್ರಿ ಹೋಗೋಣ. ಭಯಕ್ಕೆ ಏನು ಮಾಡಂಗಿಲ್ಲ.
ಎಷ್ಟೊತ್ತಿಗೆ ಬರೋದು?
9 ಗಂಟೆ
ಹಾಂ, ಇನ್ನೂ 9 ಗಂಟೆನೇನು ಆಗಿರೋದು? ಹಾಂ, ಇಷ್ಟೊತ್ತಕ್ಕೆ ಇಲ್ಲಿ ಏನು ಮಾಡ್ತಿದ್ರಾ?
ಫಂಕ್ಷನ್ ಐತೆ ಅಂತ ಹೇಳ್ತಾನೆ. ಭಯ ಭಯಂಗಿಲ್ಲ ಬಾ.
ನೀವು ಬೋಯ್ದಂಗೆ ಹಂಗೆ ಇರ್ತಾರ.
ಹೋಗಲ್ಲ, ಈಗ ಹೋಗ, ಒಳಗೆ ಹೋಗ.
ಮೊದಲೇ
ಏನಂತ ಹೇಳಪ್ಪ?
ಏನು ಹೇಳ್ಬಿಡ್ತಾರೆ?
ನಿಜವಾದ ಪ್ರಾಬ್ಲಮ್ ಕಣಪ್ಪ, ಸುಳ್ಳು ಹೇಳ್ತಾರನಪ್ಪ.
ಏ ಕೊಡ ಇಲ್ಲಿ ಪ್ರೋಗ್ರಾಮ್, ಫೋನ್ ಮಾಡ್ಕೊಡ ಇಲ್ಲಿ ಮೇಷ್ಟ್ರಿಗೆ.
ಅವ್ರಿಗೆ ಮಾವ್ರಿಗೆ ಗೊತ್ತಿರ್ತದೆ.
ಹ್ಞೂ, ಇನ್ನೇನು ಅವ್ರಿಗೆ ಗೊತ್ತಿಲ್ದಂಗೆ ಪ್ರೋಗ್ರಾಮ್ ಮಾಡ್ಬಿಡ್ತಾರ?
ಇನ್ನೇನು ನೀವು ಸ್ವಲ್ಪ ಕರೆಕ್ಟಾಗಿರು, ಏನಾದ್ರು ಭಯ ಭಯ ಮಾಡಿ ಹೋಗಿ ವಾಪಸ್ ಹೋಗ್ತೀನಿ.
ಹೋಗು.
ನಿಜವಾದ ಪ್ರೋಗ್ರಾಮ್ ವಿಡಿಯೋ ಮಾಡ್ಕೊಂಡು ತೋರ್ಸ್ಲಾ? ತೋರ್ಸ್ಲಾ ಇಲ್ವಾ ಹೇಳು? ನಿಜವಾಗ್ಲೂ ಏನು ಮಾತಾಡ್ಬಿಡ್ರಿ. ಹೇಳದಾಗ ತಲೆ ಮೇಲೆ ಅಂಕ ಈಕಂತ ಹೇಳು.
ಯಪ್ಪ, ನಾವೇನು ಹೇಳಲ್ಲ ಹೋಗಪ್ಪ.
ಕೋರ್ಟ್ ಬಿಚ್ಚೆ ನೀನು ಕೋರ್ಟು.
ಅಳಬೇಡ ಬಿಡಮ್ಮ. ಹೇಳ್ದೆ ತಾನೇ ನಿಂಗೆ ಫೋನ್ ಮಾಡಿ ಒಟ್ನಾಗೆ ಬರ್ತೀನಿ ಅಂದೆ 8:30 9 ಗಂಟೆಗೆ ಅಂತ.
ಈಗ ಎಷ್ಟು ಗಂಟೆ ಆಯಿತು?
9 ಗಂಟೆ 9:15, ಕಾಲು ಗಂಟೆ ಲೇಟ್ ಆಗೋದು ಅಷ್ಟೇ. ಹಾಂ,
ಆಯ್ತು ಹೋಗಪ್ಪ, ಬಟ್ಟೆ ಕಚ್ಚ ಕೈ ತೊಳ್ಕೊಂಬೋಗು.
ಇನ್ನೂ ಊಟ ಉಂಡಿಲ್ವ ನನಗೋಸ್ಕರ? ಊಟ ಉಂಡ ಇನ್ನೂ ಉಂಡಿಲ್ವೋ?
ಹ್ಞೂ, ಉಂಡ್ಬಿಟ್ಟು ಅಲ್ಲೇ ರುಗ್ಗಜ್ಕೊಂಡು ಮಲ್ಗವ್ರು ಹೋಗು.
ಹೇಳಮ್ಮ, ಉಂಡೆ ಉಂಡಿಲ್ವೋ? ಇನ್ನೂ ಊಟ ಉಂಡಿಲ್, ಇನ್ನೂ ಊಟ ಮಾಡಿಲ್ವ ನೀನು?
ಇದೇ ಮರಿ ಹೋಗಲ್ಲ, ಇನ್ನೂ ಈಗ ಮಾಡಿದ್ದು ಹೋಗಪ್ಪ ನೀನು.
ನಾನು ಬರ್ತಕ ಕಾಯ್ತಾ ಇದ್ದ. ನೋಡ್ರಿ, ಇದೇನೆ ನಮ್ಮ ಮಿಡಲ್ ಕ್ಲಾಸ್ ಜೀವನ ಅಂತಂದರೆ. ನಾನು ಬರೋವರೆಗೂ ಊಟ ಮಾಡ್ದಂಗೆ ಕಾಯ್ದುಬಿಟ್ಟವ್ರೆ ಇಬ್ರು. ನಾನು ಇಷ್ಟೊತ್ತು ಲೇಟ್ ಆಗ್ತದೆ ಅನ್ಕೊಂಡಿರಲಿಲ್ಲ. 5 ಗಂಟೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದರು, ಅದಕ್ಕೋಸ್ಕರ ಕಾಯ್ದೆ. ಒಂದು 7 ಗಂಟೆ ಅಷ್ಟಕ್ಕೆ ಆಗೋತದೆ, ಒಂದು 8 ಗಂಟೆ ಅಷ್ಟಕ್ಕೆ ಮನೆ ಸೇರ್ಕೊಂಬೋದು ಅಂತ ಮಾಡಿದೆ. ಇಲ್ಲಿ ನೋಡ್ರಿ, ಸಿಕ್ಕಾಪಟ್ಟೆ ಲೇಟ್ ಮಾಡಾಕ್ಬಿಟ್ರಲ್ಲಿ. ಆದರೂ ಪರವಾಗಿಲ್ಲ, ಕುಶಾಲ ನನ್ನ ಫ್ರೆಂಡು ಪಾರ್ಟಿಸಿಪೇಟ್ ಮಾಡ್ತಾನಲ್ಲ, ನೋಡಲೇಬೇಕು ಅಂತ ಕಾಯ್ತಾ ಇದ್ದೆ ಅಷ್ಟೇ. ನಾನು ಕಿರಣ ಇನ್ನೂ ಸ್ವಲ್ಪ ಜನ ಇದ್ದು, ಅದಕ್ಕೋಸ್ಕರ ಕಾಯ್ದಿದ್ದಷ್ಟೇ. ನಮ್ಮನೆ ನೋಡ್ರಿ ಊಟ ಮಾಡ್ದಂಗೆ ಕಾಯ್ಕೊಂಡು ಕೂತವ್ರೆ. ಸಿಕ್ಕಾಪಟ್ಟೆ ಸಲ ಫೋನ್ ಮಾಡಿದ್ರು. ಬರೀ ಅಡುಗೆ ಏನು ಮಾಡೋರು ನೋಡೋಣ. ಅಡುಗೆ ಮೇಡಮ್, ಅಡುಗೆ ಏನು ಬಟ್ಟೆ ಹಿಂಗೆ ಇಕ್ಕಿದ್ದೀರ ಮಾರಮ್ಮನ ಹಂಗೆ?
ಹೋಗಿ ಕುಂತ್ಕೊ.
ಆಯ್ತು, ಅಡುಗೆ ಏನು ಮಾಡೋರು ಅಂದ್ರೆ ನಮ್ಮ ಮನೆಗೆ ಇವತ್ತು ಏನ್ರ ಕಬಾಬ್ ಮಾಮ ಇದು?
ಹಣಸಿನ್ಕಾಯಿ.
ಹಾ.
ಹಣಸಿನ್ಕಾಯಿ ಕಬಾಬು.
ಹಳಸಿನ್ಕಾಯಿ ಕಬಾಬ್ ಮಾಡೋರು ನಮ್ಮ ಮನೆಗೆ.
ಹಣಸಿನ್ಕಾಯಿ ಬಿರಿಯಾನಿ ಇದು. ಭಾರಿ ದೋಸೆ.
ಕಾರ್ತಿಕ ಅಂತ ಅಂದ್ಬಿಟ್ಟು ಏನು ಇರ್ಲಿ ಏನು ಇರಲಿಲ್ಲ ಅಂದ್ಬಿಟ್ಟು ಹಳಸಿನ್ಕಾಯಿ ಕಬಾಬ್ ಮಾಡವ್ರೆ.
ಭಾರಿ ದೋಸೆ ಹೇಳ್ತೇನೆ ಪಾಪ.
ತಗೋ, ಇಕ್ಕೋ.
ತಿಂದೆ ಹೋಗು.
ತಿಂದ?
ಹ್ಞೂ.
ನಾನು ಬರೋವರೆಗೂ ಊಟ ಮಾಡಿಲ್ಲ ಅಂತ ಕಾಯ್ದಿದ್ದಿಲ್ಲ, ಊಟ ಮಾಡ್ದಂಗೆ. ಎದ್ದು ಬಾ, ಎದ್ದಳಮ್ಮ, ತಳ್ಕೊಳ್ರಿ ಮಾ.
ಹಿಂಗದ ಹಸಿನ್ಕಾಯಿ ಕಬಾಬು. ಕೋಳಿ ಕಬಾಬು ಏನು ಮಾಡ್ತದೆ ಇದ್ರ ಮುಂದೆ?
ಹ್ಞೂ.
ಗೈಸ್, ಕಬಾಬ್ ಸಖತ್ತಾಗಿ ಮಾಡೋರೆ.
ಅನ್ನ ನೋಡ, ಅನ್ನ ಅನ್ನ ಬರೀ.
ಇಂಥವೆಲ್ಲ ನಾನು ಹಿಂಗೆ ವಿಡಿಯೋ ಮಾಡ್ಸೋಣ ಅನ್ಕೊಂತೀನಿ, ಆದ್ರೂ ಆಗೋದಿಲ್ಲ. ಚೆನ್ನಾಗದೆ. ಕೋಳಿ ಕಬಾಬ್ಗಿನ ಚಿಕನ್ ಕಬಾಬ್ಗಿನ ಚೆನ್ನಾಗದೆ ಟೇಸ್ಟು. ಸಖತ್ತಾಗಿ ಮಾಡಿದ್ದಿ ಕಣೆ. ಅಯ್, ಸಖತ್ತಾಗಿ ಮಾಡಿದ್ದಿ.
ಹ್ಞೂ.
ಹಿಂಗಂದ್ರೆ ಅಪ್ಪ, ನಿಮ್ಮ ಮಕ ನೋಡಿ ಸೇಮ್ ಹೆಂಗಿದ್ದಿ ಒಬ್ಬನ ಚಟ್ನಿ.
ಹ್ಞೂ.
ಆ ಬಟ್ಟಿ ಇಕ್ಕಿರೋದು ಅದಕ್ಕೂ ಒಬ್ಬೊಬ್ಬ ಒಂದ್ಸರಿ ತೋರ್ಸು.
ನೀನು ಏನಾಗದು ಹೋಗಲ್ಲ ಏ.
ಒಬ್ಬ ಏನು ಸ್ಪೆಷಲ್ ಅಂತ ಇವತ್ತು? ವಿದ್ಯೆ ಅಂತ ಏನಾಕಿದೆ ಅದಕ್ಕೆ? ಹಳಸಿನ್ಕಾಯಿ ಅದಕ್ಕೂ. ಐಸ್, ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಬ ಸಖತ್ತ ಮಾಡ್ತಾಳೆ ನನ್ನ ತಂಗಿ.
ಬಿರಿಯಾನಿ.
ಅಯ್ಯೋ, ಹಳಸಿನ್ಕಾಯಿಗೆ ಪಲಾವ್ ಮಾಡ್ಬಿಟ್ಟವಳೆ, ಬಿರಿಯಾನಿನ ಹಳಸಿನ್ಕಾಯಿಗೆ ಬಿರಿಯಾನಿ ಮಾಡ್ಬಿಟ್ಟವಳೆ, ಹಳಸಿನ್ಕಾಯಿಗೆ ಕಬಾಬ್ ಮಾಡವಳೆ. ಕಬಾಬ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದೆಲ್ಲ ವಿಡಿಯೋ ಮಾಡಿಸ್ಬೇಕಾಯ್ತು, ಏನು ಮಾಡ್ತೀರಾ? ಫಸ್ಟೇ ಮಾಡಿಬಿಟ್ಟವಳೆ. ಮಾಡಿ ಕಡೆ ನಾನು ಆಗ್ತಿರ್ಲಿವಾ? ನೀನೇ ಒಂದು ಮಾಡ್ಬಿಟ್ಟೆ ಅಡುಗೆ ಮಾಡೋದು ನೀನು ಹೆಂಗೆ ಹೆಂಗೆ ಮಾಡ್ತಾ ಇದ್ದಾನೆಲ್ಲ. ಮತ್ತೆ ಹಂಗೆ ಎಷ್ಟು ಜನ ಮನೆಗೆ ನೀವು ಯಾರಾದರೂ ಬರೋತಕ ಕಾಯ್ದುಬಿಟ್ಟು ನಿಮ್ಮ ಅಪ್ಪ ಅಮ್ಮ ಊಟ ಮಾಡ್ತಾರೆ. ನಮ್ಮ ಅಪ್ಪ ಮಾಡಿದ್ರು ಒಂದು ಪಕ್ಷ ಅಮ್ಮ ಮಾಡ್ತಿರ್ಲಿಲ್ಲ. ಎಷ್ಟು ಜನ ಮನೆಗೆ ನೀವು ಬರೋವರೆಗೂ, ಮನೆ ಮಗ ಮಗಳು ಬರೋವರೆಗೂ ಕಾಯ್ದುಬಿಟ್ಟು ಎಲ್ಲರ ಜೊತೆ ಲಾಸ್ಟಿಗೆ ಎಲ್ಲರೂ ಊಟ ಆದಮೇಲೆ ಅವ್ರ ಅಮ್ಮ ಊಟ ಮಾಡಿ ಎಷ್ಟು ಜನ ಮನೆ ಮನೆಗಂತಾರೆ. ಕಮೆಂಟ್ ಮಾಡಿರಿ, ಚೆಕ್ ಮಾಡೋಣ ಒಂದ್ಸಲಿ. ಮಿಡಲ್ ಕ್ಲಾಸ್ ಥಿಂಗ್ಸ್ ನಮ್ಮ ಆಲ್ಮೋಸ್ಟ್ ಆಲ್ ನಮ್ಮ ಇಂಡಿಯಾದಲ್ಲಿ ಇದೇ ಥರ ಇರ್ತದೆ. ಅಮ್ಮದಿರು ಎಲ್ಲರಿಗೂ ಊಟ ಕೊಟ್ಬಿಟ್ಟು ಬರೋವರೆಗೂ ಊಟ ಮಾಡ್ದಂಗೆ ಊಟ ಮಾಡ್ದಂಗೆ ಕಾಯ್ಕೊಂಡು ತಿನ್ನೋದು.
ಕಾಯ್ಬೇಕಲ್ಲಪ್ಪ, ನಾವೇನಪ್ಪ ಮಾಡೋಣ? ಹ್ಞೂ, ಕಾಯ್ಬೇಕು, ಏನು ಮಾಡೋಣ?
ಏನ್ ಕಮ್ಮ ಕಾಯ್ತೀನಿ? ನಿನ್ನ ಹೊಟ್ಟೆ ನೀನು ನೋಡ್ಕೊಳಮ್ಮ.
ಅದೇನ.
ಇವಾಗ ನಾವು ಒಂದೇ ಸಮಯ ಇರ್ತೀವಲ್ಲ, ನಾನು ತಿನ್ ಬಂದಿದ್ದು ಏನು ಮಾಡಿ ಇವಾಗ ಆಚೆ ಕಡೆ? ಹಾಂ ಅಮ್ಮ, ಅಮ್ಮ, ನಾನು ಆಚೆ ತಿನ್ ಬಂದಿದ್ದು ಏನು ಮಾಡಿ ಹೇಳು?
ಹ್ಞೂ.
ಏನು ಮಾಡೋಕತ್ತಿತ್ತಪ್ಪ?
ನನಗೋಸ್ಕರ ಹೆಂಗೆ ಕಾಯ್ತಿದ್ದೆ? ತಿನ್ಬೇಕು ನಿಮ್ಮಿಂದ ನೀನು ತಿಂತಿ.
ಹ್ಞೂ.
ಹಾಂ, ಆಯ್ತು, ಅಷ್ಟೇ. ನಾಳೆ ಸಿಗೋಣ. ಅದು ಫ್ಯಾಷನ್ ಶೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ನಮ್ಮ ಮನೆಗೆ ಅದೆಲ್ಲ ಏನು ಅಂತಾನೆ ಗೊತ್ತಿಲ್ಲ. ನಾಳೆಗೆ ತೋರಿಸ್ತೀನಿ ಮೇಡಮ್ ನಮ್ಮ ಅಮ್ಮನಿಗೆ ಹೆಂಗೆ ಹೆಂಗಿತ್ತು ರಿಯಾಕ್ಷನ್ ಅಂತ. ಅಷ್ಟೇ, ನಾಳೆ ಸಿಗೋಣ. ಟಾಟಾ, ಬೈ ಬಾಯ್.